ಇವ್ರಕ್ಕೆ ಏನು ಮಾತಾಡತ್ತಿಲ್ಲ, ಅವಾಗಿಂದ ಬರೇ ಫೋನ ನೋಡತ್ತಾರ. ಇಷ್ಟು ಚಂದ ರೆಡಿಯಾಗಿ ಕಣ್ಮುಂದ್ ಕುಂತೀನಿ, ನನ್ನ ಕಡೆಗೆ ನೋಡತನೂ ಇಲ್ಲ. ಹ್ಞೂ ನಾವು ಯಾರಿಗೆ ಭಾಳ ಪ್ರೀತಿ ಮಾಡ್ತೀವಲ್ಲ ಅವ್ರಿಗೆ ನಮ್ಮ ಮನ್ಸಿನ ಮಾತು ಕೇಳಿಸುತ್ತಂತೆ. ಆದ್ರೆ ನಾನು ಅವಾಗಿಂದ ಮಾತಾಡತ್ತೀನಿ, ಇವ್ರು ಹೂನು ಅನ್ನತ್ತಿಲ್ಲ ಹಾನು ಅನ್ನತ್ತಿಲ್ಲ. ಹ್ಞೂ ಇರಲಿ ಇರಲಿ, ನೋಡೋಣ ಅದು ಯಾವಾಗ ನೋಡ್ತಾರೆ, ನಾನು ನೋಡ್ತೀನಿ. ನಾನು ಮತ್ತೆ ಎಷ್ಟೊತ್ತು ಹಂಗ ಕುಂದರ್ಲಿ, ಹಾಡಾದ್ರೆ ಹಾಡ್ತೀನಿ. ಓ ಮಲ್ಲಿಗೆ ಹರಸಿ ಹಾಡುವೆ ನಿನಗೆ ನಾನು. ಇನ್ನೂ ಸ್ವಲ್ಪ ಜೋರಾಗಿ ಹಾಡ್ಬೇಕು, ಅಂದ್ರೆ ಮೊಬೈಲ್ ಬಿಟ್ಟು ನನ್ನ ಕಡೆಗೆ ನೋಡ್ತಾರೆ. ಓ ಮಲ್ಲಿಗೆ ಹರಸಿ ಹಾಡುವೆ ನಿನಗೆ ನಾನು, ಓ ಸಂಪಿಗೆ ವರವ ಬೇಡುವೆ ನಿನಗೆ ನಾನು, ಮಧುರವಾಗಲಿ ಎಲ್ಲ ಸುಖದಿ ತೇಲಲಿ ಎಲ್ಲ, ಇದೇ ಹಾಡುವೆ ಸದಾ ನಾ, ಇದೇ ಬೇಡುವೆ ಸದಾ, ಓ ಮಲ್ಲಿಗೆ.
ಗಂಗಾ, ಒಂದ್ ಸ್ವಲ್ಪ ಸಾವಕಾಶ ಹಾಡು ಹಾಡಲ್ಲ, ಇಲ್ಲಿ ಇಂಟ್ರೆಸ್ಟ್ ಕೊಟ್ಟು ಏನೋ ಫಿಲ್ಮ್ ನೋಡಾತೀನಿ ನಾನು, ಅಷ್ಟು ಜೋರಾಗಿ ಹಾಡಾತಿ.
ಹ್ಞೂ ಆಯ್ತ್ರಿ. ರೀ, ಅಷ್ಟು ಇಂಟ್ರೆಸ್ಟ್ ಕೊಟ್ಟು ಮೊಬೈಲ್ ಒಳಗೆ ಏನು ನೋಡತ್ತೀರಿ?
ನಾನು ಅದೇ ಅನಿಮಲ್ಸ್ ಇಂದ ಯೂಟ್ಯೂಬ್ ಒಳಗೆ ಶಾರ್ಟ್ಸ್ ಮೂವೀಸ್ ಬರ್ತಾವ ನೋಡು, ಅದ ನೋಡಾತೀನಿ.
ಅಷ್ಟು ಇಂಟ್ರೆಸ್ಟ್ ಕೊಟ್ಟು ಅದನ್ನ ಯಾಕೆ ನೋಡತ್ತೀರಿ? ನಮ್ಮ ಕನ್ನಡದೊಳಗೆ ಎಷ್ಟು ಚಂದ ಚಂದ ಫಿಲ್ಮ್ ಇದಾವೆ, ಅದನ್ನ ನೋಡ್ರಿ. ಅವೇನು ಹುಳ ತಿನ್ನೋದು ವ್ಯಾಕ್, ನನಗಂತೂ ಅಂಥವೆಲ್ಲ ನೋಡೋಕ್ಕಾಗಲ್ರಿ ಅಪ್ಪ.
<laughs> ಅಯ್ಯೋ ಗಂಗಾ ಗಂಗಾ, ಅದನ್ನೆಲ್ಲ ಏನ್ ಖರೇನ ತಿಂತಾರ ಅನ್ಕೊಂಡಿ ನೀನು? ಎಲ್ಲ ಗ್ರೀನ್ ಸ್ಕ್ರೀನ್ ಹಾಕಿ ಕಂಪ್ಯೂಟರ್ ಮ್ಯಾಗ ಎಡಿಟ್ ಮಾಡ್ತಾರ ಅದನ್ನ.
ಹ್ಞೂ ಗೊತ್ತು ಬಿಡ್ರಿ ನನಗೂ ಎಲ್ಲ ಕಂಪ್ಯೂಟರ್ ಮೇಲೆ ಮಾಡ್ತಾರಂತ, ಆದ್ರೆ ಖರೇನ ತಿಂದಂಗೆ ಅನಿಸ್ತೈತ್ರಿ ಅವರೆಲ್ಲ. ನಾನು ಅದು ಯಾವುದೋ ಫಿಲ್ಮ್ ನೋಡಿದ್ನಿ ತಡ್ರಿ, ದೊಡ್ಡ ಗೊರಿಲ್ಲ ಇರ್ತೈತೆ ನೋಡ್ರಿ, ಒಂದು ಹುಡುಗಿ ಕೈ ಮೇಲೆಲ್ಲ ಮಲಸ್ಕೋತೈತೆ, ಭಾಳ ಕೇರ್ ಮಾಡ್ತಾ ಇರ್ತೈತೆ. ಆಮೇಲೆ ಅದು ಸಿಟಿ ಒಳಗೆ ಬರ್ತೈತೆ, ಅದಕ್ಕೆ ಎಲ್ಲ ವಿಮಾನ ಹೆಲಿಕಾಪ್ಟ್ರಲ್ಲೇ ಬಂದು ಗುಂಡಿಟ್ಟು ಕೊಡ್ತಾರೆ ನೋಡ್ರಿ, ಲಾಸ್ಟಿಗೆ ಅದು ಮೇಲಿಂದ ದಬ್ ಅಂತ ಕೆಳಗೆ ಬೀಳ್ತೈತೆ. ಯಾವ್ದ್ರಿ ಅದು ಫಿಲ್ಮ್ ಹೆಸರು ನೆನಪ ಬರತ್ತಿಲ್ಲ. ಕೆ ಕೆ ಮೇಲೆನ ಐತೆ ಅದು, ಯಾವ್ದ್ರಿ ಅದು?
ಫಿಲ್ಮ್ ಹೆಸರು ಹ್ಮ್ ಹ್ಮ್ ಕಿಂಗ್ ಕಾಂಗ್ ಗಂಗಾ.
ಹ್ಞೂ ನೋಡ್ರಿ, ಕಿಂಗ್ ಕಾಂಗ್ ಅಲ್ಲ, ಈಗ ನೆನಪಾತ. ಅವಾಗಿಂದ ಬಾಯಾಗ ಐತ್ರಿ ಹೆಸರಾದ್ರೆ ಹೇಳಕ್ ಬರತ್ತಿದ್ದಿಲ್ಲ, ಈಗ ಗೊತ್ತಾಯ್ತು.
<laughs> ಹೌದೇನು?
ಅವಾಗಿಂದ ನಾನು ನೋಡತ್ತೀನಿ, ನನ್ನ ಕಡೆಗೆ ವಾರೆಗನ್ನೆಲ್ಲೂ ನೋಡತ್ತಿಲ್ಲ ಇವರು, ಮತ್ತು ಬೇಜಾರಾಗಲ್ಲ ನನಗೂ. ಹ್ಞೂ
ಯಾಕೆ ಗಂಗಾ ಅಷ್ಟಕ್ಕೆ ಮತ್ತೆ ನೀರ್ ಕುಡಿ ಹೋಗು.
ಹ್ಞೂ ರೀ, ನನ್ನ ಮೇಲೆ ಪ್ರೀತಿನೇ ಇಲ್ಲ ಇವ್ರಿಗೆ. ಸಾಕು ಇಷ್ಟ ಮಾಡ್ಕೋತೀನಿ ಅಷ್ಟು ಅಂತಂದ್ರೆ ಭಾಳ ಆಕೈತಿದು. ಇಟ್ಟು ಬೇರೆ ಕೆಲಸ ನೋಡ್ತೀನಿ, ಇವ್ರ ಮೊಬೈಲ್ ನೋಡಲಿ. ಅತ್ತೆ ಏನು ಮಾಡತ್ತಾರ? ಅತ್ತೆ ಅತ್ತೆ
ಯಾಕೆ ಹೋಗತ್ತೆ? ಅಮ್ಮ ಹಿತ್ತಲ ಕಡೆ ಹೋಗೈತೆ.
ಹೌದ್ರಿ? ಹ್ಞೂ ಆತು ತಗೊಳ್ರಿ. ಅತ್ತೆ ಯಾಕೆ ಮತ್ತೆ ಹಿತ್ತಲ ಕಡೆ ಹೋಗಿದ್ದಾರೆ? ಏನಾದ್ರೂ ಕೆಲಸ ಇದ್ರೆ ನನಗೂ ಹೇಳ್ರಿ, ನಾನು ನಿಮ್ಮ ಜೊತೆಗೆ ಬರ್ತೀನಂತ ಹೇಳಿದ್ರು ಬಿಟ್ಟು ಬಿಟ್ಟು ಹೋಗ್ತಾರೆ.
ಹ್ಞೂ ನೋಡ್ತೀನಿ ನಿಂದರ್, ಇವಿಷ್ಟು ಹೂವು ಕಟ್ಟಿ ಮುಡ್ಕೊಂಡು ಹೋಗಿ ನೋಡ್ತೀನಿ ಏನು ಮಾಡತ್ತಾರ. ಆದ್ರೆ ಇವತ್ತು ನನ್ನ ಮನ್ಸಿಗೆ ಭಾಳ ಅಂದ್ರೆ ಭಾಳ ಬೇಸರ ಆಗತೈತೆ. ಯಾಕಂತ ಗೊತ್ತಿಲ್ಲ, ಏನು ಇವ್ರು ನೋಡತ್ತಿಲ್ಲ ನನ್ನ ಹತ್ರಕ್ಕಂತ ಆಗತೈತೆ. ಯಾಕಿರ್ಬೋದು? ಹ್ಞೂ ಹ್ಞೂ ನಂಗೆ ಮಾಲೆ ಅದು ಏನು ಬೇಡ. ಅತ್ತೆ ಹೇಳಿದ್ರಂತ ಹೊಸ ಜುಮ್ಕಿ, ಬಳೆ, ನತ್ತು, ಟಿಕ್ಲಿ ಎಲ್ಲ ಹಾಕೊಂಡೀನಿ. ಇವ್ರು ನೋಡಿದ್ರೆ ಮೊಬೈಲ್ ಒಳಗೆ ಬ್ಯುಸಿ ಇದ್ದಾರೆ. ಬೇಡ ನನಗೆ ಮಾಲೆ ಎಲ್ಲ ತೆಗೆದಿಟ್ಟು ಪುಟ್ಟಿ ಶಾಲೆಯಿಂದ ಬಂದ್ರೆ ಅವಳಿಗೆ ಮುಡಿಸ್ತೀನಿ. ಅತ್ತೆ ಹತ್ರಕ್ಕೆ ಹೋಗ್ತೀನಿ ನಾನು, ಅವ್ರ ಹತ್ರಕ್ಕೆ ಮಾತಾಡಿದ್ರೆ ಸ್ವಲ್ಪ ಸಮಾಧಾನ ಆಕೈತೆ ನನಗೆ. ಮಲ್ಲಿಗೆ ಹೂ ಕಟ್ಟಕ್ಕೆ ನಾನು ಒಳಗಿಂದ ಬಂದು ಇವ್ರ ಮುಂದೆ ಕುಂತೀನಿ, ಇವ್ರು ನೋಡಿದ್ರೆ ಒಂದು ಸ್ವಲ್ಪನೂ ನೋಡತ್ತಿಲ್ಲ ನನಗೆ. ನೋಡಿ ನನಗೆ ಬ್ಯೂಟಿಫುಲ್ ಸೂಪರ್ ಅಂತ ಹೊಗಳ್ತಾರೇನೋ ಅಂತಂದ್ರೆ ಇವ್ರು ನೋಡಿದ್ರೆ ಮೊಬೈಲ್ ನೋಡತ್ತಾರ. ಹ್ಞೂ ಬೇಕಂತ ಮಾಡತ್ತಾರ. ಹ್ಞೂ ನೋಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಕುಂತು ನೋಡ್ತೀನಿ. ನೋಡಿಲ್ಲ ಅಂತಂದ್ರೆ ನಾನು ಇವ್ರ ಜೊತೆ ಟೂ ಬಿಡ್ತೀನಿ, ನಾನು ಮಾತಾಡ್ಸೋದೇ ಇಲ್ಲ. ಅಪ್ಪ ಸದ್ಯಕ್ಕೆ ನಮ್ಮ ಅತ್ತೆ ಬಂದರೆ ಅಷ್ಟೇ ಸಾಕು ನನಗೆ. ಅತ್ತೆ ಯಾಕೆ ಈ ಕಡೆಯಿಂದ ಬರತ್ತಾರ? ಇವ್ರು ಹೇಳಿದ್ರೆ ಹಿತ್ತಲ ಕಡೆಗೆ ಹೋಗಿದಾರಂತೆ, ಇವ್ರು ನೋಡಿದ್ರೆ ಈ ಕಡೆಯಿಂದ ಬರತ್ತಾರ. ಏನು ಮಾಡಕ್ ಹೋಗಿದ್ರ ಅದ ಅನ್ಕೊಂಡು ನಿನ್ನೆ ಅಂದ್ರೆ ಎಲ್ಲ ಕೆಲಸ ಮಾಡಿ ಬಂದಾರ, ಮತ್ತೆ ಯಾಕೆ ಹೋಗಿದಾರೆ ಇವ್ರು ಹಿತ್ತಲ್ದಾಗ ಅನ್ಕೊಂಡೆ. ಬರ್ರಿ ಅತ್ತೆ. ಹುಷಪ್ಪ, ಇವಾಗ ಒಂದು ಸ್ವಲ್ಪ ಸಮಾಧಾನ ಆದಂಗೆ ಆಯ್ತು ನೋಡವ ನನಗೆ. ಏನು ತೆಂಗಿನಕಾಯಿ ಚಿಪ್ಪ ಅಲ್ಲೆಲ್ಲೆಲ್ಲಿ ಬಿದ್ದಿದ್ದು ಎಲ್ಲ ಚೀಲದೊಳಗೆ ಹಾಕಿ ತುಂಬಿಟ್ಟು ಬಂದೀನಿ. ಮತ್ತೆ ಈಗ ಮಳೆ ಗಿಳೆ ಬಂದ್ರೆ ಎಲ್ಲ ನೆಂದು ಹೊಕ್ಕಾವು, ಒಲೆಗಾದ್ರೆ ಹಾಕಕ್ ಬರ್ತಾವಂತ ತುಂಬಿಟ್ಟು ಬಂದೀನಿ. ಈ ಕಡೆಗೆ ಬಚ್ಚಲಾಕ್ ತಂದು ಇಡ್ಬೇಕು ಅವನ. ಗಂಗಾ, ಒಂದು ಸ್ವಲ್ಪ ಕುಡಿಯಾಕ ನೀರು ತಗೊಂಡ್ ಬಾ ಹೋಗ. ಹೂ ಕಟ್ಟಾತಿ ಬ್ಯಾಡ ತಗೋ, ಇಲ್ಲಾಂದ್ರೆ ನಾನೇ ಹೋಗಿ ಕುಡಿತೀನಿ. ಇಲ್ರಿ ಅತ್ತಿ, ಹೂ ಕಟ್ಟಾತಿಲ್ರಿ, ನೀವು ಕುಂದ್ರಿ ಬರ್ರಿ ಇಲ್ಲಿ, ನಾನು ಹೋಗಿ ತಗೊಂಡ್ ಬರ್ತೀನಿ ನೀರು. ಕಟ್ಟಾತಿ ಅಲ್ಲ ಮತ್ತೆ, ಆಗ ಅರ್ಧಕ್ಕ ಕಟ್ಟಿ ಹಂಗ ತೆಗ್ದಿಡಾತಿ. ಯಾಕೆ ಏನು ಕೆಲಸ ಇಲ್ಲಲ್ಲ ಈಗ ಕಸ ಗುಡ್ಸೋದು ಆಮೇಲೆ ಆರು ಗಂಟೆ ಗುಡ್ಸುವಂತೆ ತಗೋ. ಈಗ ಹೂವು ಉದ್ದ ಕಟ್ಟಿ ಚಂದಾಗಿ ಮುಡ್ಕೋ ನೋಡು, ಮಹಾಲಕ್ಷ್ಮಿ ಕಂಡಂಗೆ ಕನತಿ ಹೂವು ಮುಡ್ಕೊಂಡೆ ಅಂತಂದ್ರೆ ಸಾಕ್ಷಾತ್ ಮಹಾಲಕ್ಷ್ಮಿನ ನೀನು. ಮುಡ್ಕೊಳವ, ಉದ್ದ ಕಟ್ಕೊಂಡು ಚಂದಾಗಿ ಮುಡ್ಕೊಂಡು ನಾನು ನೀರು ಕುಡಿತೀನಿ, ನೀನು ಕುಂದ್ರಿಲ್ಲ. ಬ್ಯಾಡ್ರಿ ಅತ್ತೆ ನನಗೆ. ಅಯ್ಯಯ್ಯವ್ವ, ನೀನು ಬೇಡನತ್ತೆ ಯಾಕಂಗ? ಹಾಂ, ಹೊಲ್ದಿಂದ ನಾನು ತಗೊಂಡ್ ಬಂದ್ರ ಹಂಗ ರಾತ್ರಿಲೇ ಹೂ ಕಟ್ಟಿಟ್ಟು ಬೆಳಗ್ಗೆ ಅಂದ್ರೆ ತಲೆ ಬಾಚ್ಕೊಂಡು ಚಂದಾಗಿ ಮುಡ್ಕೋತಿದ್ದೆ, ಇವತ್ತು ಯಾಕೆ ಬೇಡನತ್ತೆ? ಹೂವು ಭಾಳ ಇದಾವಂತೆ, ಕೊಡಿಲ್ಲ ನಾನು ಕಟ್ಕೊಡ್ತೀನಿ ಮುಡ್ಕೊಳ್ಳುವಂತೆ. ಪಾಪ ನಿನ್ನೆ ಕೆಂಪಜ್ಜಿ ಅಷ್ಟು ಕಷ್ಟಪಟ್ಟು ಒಂದೊಂದು ಒಂದೊಂದು ಹೂವು ಬಿಡಿಸಿ ರಾಜು ಕೈಯಲ್ಲಿ ಕೊಟ್ಟು ಕಳ್ಸೈತಿ, ನೀನು ನೋಡಿದ್ರೆ ಬ್ಯಾಡ ಅನ್ನತಿ. ಬ್ಯಾಡ ಕೊಡಿಲ್ಲ, ಮುತ್ತೈದರು ಚಂದಾಗಿ ಹೂವು ಕುಂಕುಮ ನೋಡಿ ಬಳೆ ಎಲ್ಲ ಉಟ್ಕೊಂಡ್ರೆ, ಹ್ಞೂ ಸಾರಿ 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 ಎಲ್ಲ ಮುಡ್ಕೊಂಡ್ರೆ ಎಷ್ಟು ಚಂದ ಕಾಣ್ತಾರೆ ಗೊತ್ತೇನು? ಹ್ಞೂ ಹ್ಞೂ ಗೊತ್ತರಿ ಅತ್ತೆ, ಆದ್ರೆ ಯಾರಿಗೋಸ್ಕರ ರೆಡಿ ಆಗ್ಬೇಕ್ರಿ ನಾನು? ಯಾರು ನೋಡ್ತಾರೆ ಹೇಳ್ರಿ ನಮ್ಗೆ? ಅಯ್ಯೋ ಹುಚ್ಚುಡ್ಗಿ, ಯಾರು ನೋಡ್ಲಿ ಅಂತ ಯಾಕೆ ರೆಡಿ ಆಗ್ಬೇಕು ಹೇಳು? ಹ್ಞೂ ನಮ್ಗೆ ನಾವು ಚಂದ ಕಾಣಿಸಿದ್ರೆ ಅಷ್ಟೇ ಸಾಕು, ಯಾರು ನೋಡಲ್ಲ ಅಂತ ಯಾಕೆ ಅನ್ಕೋತಿ? ನಾನು ನೋಡತ್ತೀನಿ ನೋಡಿ, ನಿನ್ನ ಗಂಡ ನೋಡತಾನೆ, ಹಾಂ ಮತ್ತೀಗ ಶಾಲೆಯಿಂದ ಹುಡುಗರು ಬರ್ತಾರೆ, ಅವ್ರು ನೋಡ್ತಾರೆ, ಹಾಂ ಎಲ್ಲರೂ ನೋಡ್ತಾರೆ, ಯಾಕೆ ಹಂಗೆ ಅನ್ಕೋತಿ ನೀನು? ಇವ್ರು ನೋಡ್ತಾರಂತ ಅನ್ಕೊಂಡಿರಿ ನೀವು, ಇವ್ರು ನೋಡತನ ಇಲ್ಲ.
ಅಯ್ಯೋ ಶಿವನೇ, ಇದು ಹಿಂಗಾತೇನಿದ್ ಕತೆ ಗೊತ್ತಾಗತ್ತಿಲ್ಲ ನನಗೆ. ಮತ್ತೆ ಅವಾಗಿಂದ ಎದ್ರ ಬದ್ರ ಕುಂತಿರಲ್ ನೋಡಿಲ್ಲ? ಇಲ್ರಿ ಅತ್ತೆ, ನಾನು ನೋಡಿನಿ, ಅವ್ರು ನನ್ನ ಮುಖಾನ ನೋಡಿ ಮಾತಾಡತಿಲ್ಲ. ಕೇಳ್ರಿ ಬೇಕಿದ್ರೆ ಅವ್ರಿಗೆ. ಹ್ಞೂ ಹ್ಞೂ ಹೌದೇನ, ಈಗ ಗೊತ್ತಾತ್ ಬಿಡು. ಅವಾಗಿಂದ ಬಂದು ನಿಂತೀನಿ ಇಲ್ಲಿ, ಮೊಬೈಲ್ ಒಳಗೆ ಬರೇ ಪಿಕ್ಚರ್ ನೋಡತಾನೆ. ರಾಜು ಅಪ್ಪಯ್ಯ.
ಹ್ಞೂ ಹೇಳಮ್ಮ.
ಏನ್ ನೋಡತ್ತೆ ಅಪ್ಪಯ್ಯ?
ಪಿಕ್ಚರ್ ನೋಡತ್ತೇನಮ್ಮ.
ಹೌದೇನು? ಹ್ಞೂ ಹ್ಞೂ ಯಾವಾಗ ಮುಗಿತೈತಪ್ಪಯ್ಯ ಪಿಕ್ಚರ್?
ಹ್ಞೂ, ಇನ್ನೇನು ಮುಗಿಯಕ್ಕೆ ಬಂತಮ್ಮ, ಇನ್ನೊಂದು ಟ್ವೆಂಟಿ ಮಿನಿಟ್ ಅಷ್ಟೇ ಐತೆ.
ಪಿಕ್ಚರ್ ನೋಡಕ್ ಯಾರು ಬೇಡ ಅಂತಾರೆ ಇವ್ರಿಗೆ? ಮನುಷ್ಯರ ಮುಖ ನೋಡಿ ಮಾತಾಡ್ಸಕ್ ಆಗಲ್ಲ. ಹ್ಞೂ ಮಾತಾಡ್ಬೇಕು ಮತ್ತೆ. ಇರ್ಲಿ ತಗೋ, ಇನ್ನೇನು ಮುಗಿಯಾಕ ಬಂದೈತಂತೆ. ಗಂಗಾ, ಒಂದು ಗ್ಲಾಸ್ ನೀರು ತಗೊಂಡ್ ಹೋಗವ. ಹಂಗ ಚಾಗಿಡ್ತೇನೆ ನೋಡು, ಹೂ ಕಟ್ತೀನಿ ನಾನು, ಚಾಗಿಡೋಗ್ ನೀನು. ಹ್ಞೂ ಆಯ್ತ್ರಿ. ಗಂಗಾಗೀಗ ನೀರು ತರಕ್ಕೆ ಒಳಗೆ ಕಳ್ಸಿದ್ನಿ, ಯಾಕೋ ಏನೋ ಸಪ್ಪೆ ಮಾರಿ ಮಾಡ್ಕೊಂಡು ಒಳಗೆ ಹೋದ್ಲ ಅವ್ರಿಗೆ. ಏನೇನು ಮಾತಾಡ್ಸಿಲ್ಲ ಅಂತ ಬೇಸರ ಮಾಡ್ಕೊಂಡಾಳೆ. ಬರ್ಲಿ ನಿಂದ್ರ ಕೇಳೋಣ. ಏನು ಪಿಕ್ಚರ್ ನೋಡೋದು ಮುಗೀತಾ ಇಲ್ಲ ಇನ್ನು? ಅಯ್ಯವ್ವ, ಏನು ಸೆಕೆ ಆಗತೈತೆ. ಮಳೆ ಆದರೂ ಬರತ್ತಿಲ್ಲ. ಇದು ಎಷ್ಟು ದಿನ ಆತು ಮಳೆ ಬಂದು. ಮಳೆಗ ಕಾದ್ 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 ಸಾಕಾಗೋಯ್ತು. ನಾಲ್ಕೂವರೆ ಆಗಕ್ಕೆ ಬಂದ್ರು ಧಗೆ ಕಡಿಮೆ ಆಗತ್ತಿಲ್ಲ ನೋಡಿ. ಆ ಕೋಶಿಗಳು ಎತ್ಲಾಗೋದ್ವು ಇವು? ಬರೇ ಕೋಶಿ ಕೋಶಿ ಅಂತ ಕರೆಯೋದ ಆತು ನನ್ನ ಬಾಳ್ವೆ. ಮಧ್ಯಾಹ್ನ ಊಟ ಮಾಡ್ಬೇಕಾದ್ರೆ ಇದು ಈಗೆಲ್ಲ ಹೋಗ್ಬಿಟ್ಟಾವ ನೋಡಿ ಮತ್ತೆ. ಹ್ಞೂ ಹ್ಞೂ ಯಾವ ಕಡೆ ಕಂಟಿ ಒಳಗೆಲ್ಲ ಹೋಗಿದಾವು. ಜಲ್ದಿ ಜಲ್ದಿ ಇದು ಹೂ ಕಟ್ಟಿ ನಾನು ನೋಡೋಣ ಆ ಕಡೆ ಸುಶೀಲಾ ಮನೆ ಕಡೆಗೆ ಹೋಗಿ ಬರ್ತೀನಿ ಸ್ವಲ್ಪ. ಅತ್ತೆ ತಗೊಳ್ರಿ ನೀರು. ಹ್ಞೂ ಕೊಡವ. ಚಾಗಿಟ್ಟಿದಿ? ಇಲ್ರಿ, ಈಗ ಹೋಗಿ ಇಡ್ತೀನಿ ರೀ. ಚಾ ಪುಡಿ ಕಡಿಮೆ ಐತ್ರಿ ಅತ್ತೆ, ನಿಮ್ಗೊಂದು ಲೋಟ ಹಾಕಿ ಚಾ ಮಾಡ್ಕೊಡ್ಲಿ ರೀ. ಚಾ ಪುಡಿ ಖಾಲಿ ಆಗೈತೇನು ಗೊತ್ತೇ ಇಲ್ಲ ನನಗೆ. ಇಲ್ಲಾಂದ್ರೆ ಮುಂಜಾನೆ ನಿಮ್ಮ ಮಾವ ಎಲೆ ಅಡಿಕೆ ತರಕ್ಕೆ ಅಂಗಡಿಗೆ ಹೋಗಿದ್ರೆ ಅವಾಗ ಒಂದು ಹತ್ತು ರೂಪಾಯಿ ಪಾಕೆಟ್ ತರ ಕೊಟ್ಟಿದ್ದಿದ್ರೆ ತಗೊಂಡು ಬರ್ತಿತ್ತು ನೋಡಿ. ಇರ್ಲಿ ತಗೊಂಡು ನಡೀತೈತಿ. ಈಗ ಚಾದು ಏನು ಇಡಕ್ಕೆ ಹೋಗ್ಬೇಡ, ಈಗ ಶಾಲೆಯಿಂದ ಹುಡುಗರು ಬರ್ತಾರೆ, ನಿಮ್ಮ ಮಾವನೂ ಬರೋ ಟೈಮ್ ಐತೆ, ಎಲ್ಲರಿಗೂ ಸೇರಿಸಿ ಒಮ್ಮೆಲೆ ಚಾ ಗಿಡುವಂತೆ ತಗೋ. ಹ್ಞೂ ನಾನು ಹಂಗೆ ಅಡ್ಡ ಆಡ್ಕೊಂತ ಹೋಗಿ ಒಂದು ಹತ್ತು ರೂಪಾಯಿ ಪಾಕೆಟ್ ತೊಗೊಂಡು ಬರ್ತೀನಿ ಇರು. ಹ್ಞೂ ಆಯ್ತು ರೀ ಅತ್ತೆ, ಸಾಕು ಕೊಡ್ರಿ ಅಷ್ಟೇ. ಹೂವು ಕಟ್ಟೋದಾದ್ರೆ ಮತ್ತೆ ಅಂಗಡಿಗೆ ಹೋಗ್ತೇನೆ ಅನ್ನತ್ತೀರಿ, ಎತ್ತಿಡ್ತೀನಿ ಕೊಡ್ರಿ ಅದು ಹೂವು. ಬ್ಯಾಡಿರವ, ಆಗ ಬಿಡ್ತೀವಿ, ಇಷ್ಟು ಕಟ್ಟಿನ ಅಂಗಡಿಗೆ ಹೋಗ್ತೀನಿ ನಾನು, ಮತ್ತೆ ಎತ್ತಿಟ್ರೆ ಎಲ್ಲ ಹೂವು ಬಾಡ ಹೋಗ್ಬಿಡ್ತಾವ. ಸಾಕು ತಗೊಳ್ರಿ ಅಷ್ಟೇ, ಪುಟ್ಟಿಗೆ ಆಗ್ತಾವು. ಯಾಕೆ ನೀನು ಮುಡ್ಕೊಳಲ್ಲ? ಹ್ಞೂ ಹ್ಞೂ ಬ್ಯಾಡ್ರಿ ಅತ್ತೆ, ನನಗೆ ನೀವು ಅಂಗಡಿಗೆ ಹೋಗ್ತೀನಿ ಅಂದ್ರಲ್ರಿ, ಹೋಗಿ ಬರ್ರಿ ಹೋಗ್ರಿ. ಅವಷ್ಟು ಹೂವು ತಗೊಂಡೋಗು, ಆಮೇಲೆ ಬಂದು ಕಟ್ತೀನಿ.
ಗಂಗಾ ಗಂಗಾ, ಅಡುಗೆ ಮನ್ಯಾಗೂ ಇಲ್ಲ, ಎಲ್ಲಿ ಹೋದ್ಲು? ಬೆಡ್ರೂಮ್ ಆಗಿರ್ಬೇಕು ನೋಡೋ ನಿಂದರ್. ಹ್ಮ್ ರಾಜ್ಕುಮಾರಿ ಅವ್ರು ನನ್ನ ಮೇಲೆ ಕೋಪಿಸ್ಕೊಂಡು ಇಲ್ಲಿ ಕುಂತಾರ, ಇರು ಮಾತಾಡ್ಸ್ತೀನಿ. ಓಯ್ ಗಂಗಾ, ಮಿಸ್ಸಸ್ ಗಂಗಾ ಅವರೇ.
ಹೋಗ್ರಿ, ನಿಮ್ಮ ಜೋಡಿ ಮಾತಾಡಲ್ಲ ನಾನು.
ಯಾಕ್ರಿ ಮಾತಾಡಲ್ಲ?
ಹ್ಞೂ ಹ್ಞೂ ನಾನು ಮಾತಾಡಲ್ಲ, ಹೋಗ್ರಿ ನೀವು.
ಹ್ಮ್ ಹೌದಾ, ಆಯ್ತು ಬಿಡ್ರಿ, ನೀವು ಮಾತಾಡ್ಸ್ಬೇಡ್ರಿ, ನಾವ ಮಾತಾಡ್ಸ್ತೀವಿ. ಮೂಗ್ಬಟ್ಟೆಲ್ಲಿಟ್ಟಿರಿ? ಆಗ ಇಲ್ಲಿ ಕೆಳಗೆ ಬಿದ್ದೈತಿ ರೀ, ನಾನು ಹಾಕ್ತೀನಿ.